ನಮ್ಮ ಜನರಿಗೆ ಬುದ್ಧಿ ಇಲ್ಲ, ಸ್ವಾರ್ಥಿಗಳು. ಯಾರೂ ಜನಸೇವಕರಾಗಿ ಆಯ್ಕೆ ಆಗುತ್ತಿಲ್ಲ ಅಂತ ಅವಕಾಶವೇ ಇಲ್ಲ ಬಿಡಿ.
ಯಾಕೆ ಈಗ ಅಂತಹ ಜ್ಞಾನೋದಯವಾಯಿತು? ಯಾಕೆ, ಏನಾಯ್ತೀಗ?
ಏನಾದರೂ ರಾತ್ರಿ ಕನಸು ಬಿತ್ತಾ ನಿಮಗೆ? <laughs> ಕನಸಲ್ಲ, ಸಾಮಾನ್ಯ ಒಬ್ಬ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮನಸ್ಸು ಮಾಡಿದರೆ ಹೇಗೆ ಕೆಲಸ ಮಾಡಬಹುದು ಎಂಬುದನ್ನು ಒಬ್ಬರು ತೋರಿಸಿಕೊಟ್ಟಿದ್ದಾರೆ. ಅದೆಲ್ಲ ನೋಡೋತ್ತಿಗೆ, ನಮ್ಮವರ ನೋಡೋತ್ತಿಗೆ ನಮಗೆ ನಾಚಿ ಆಗುತ್ತೆ.
ಅದು ಯಾರು ಅಂತಹ ಜನಸ್ನೇಹಿ ಮನುಷ್ಯ?
ಅಂತಹ ವ್ಯಕ್ತಿಗಳ ಸೇವೆ ಪಡೆಯುವವರೇ ಧನ್ಯರು. ಅದು ನಮ್ಮ ನಾಡಿನಲ್ಲಲ್ಲ, ನಮ್ಮ ಭಾರತದ ಒಂದು ರಾಜ್ಯ ಸಿಕ್ಕಿಂನಲ್ಲಿ. ವಫೋರ್ ಗ್ರಾಮದ ಅಧ್ಯಕ್ಷ ಕಿಟ್ಟೋಚಂಗ್ ಝಾ ಎಂಬವರು ತಮಗೆ ಸಿಗುವ ಗೌರವಧನ ಮಾತ್ರವಲ್ಲ, ತಮ್ಮ ದುಡಿಮೆಯ ಹಣದಿಂದಲೂ ಒಂದು ಪಾಲನ್ನು ಗ್ರಾಮದ ಅಭಿವೃದ್ಧಿಗಾಗಿ ಖರ್ಚು ಮಾಡುತ್ತಿದ್ದಾರೆ. ಅವರು ಯಾವ ಪಕ್ಷದವರು? ಅವರು ಯಾವ ಪಕ್ಷಕ್ಕೂ ಸೇರಿದವರಲ್ಲ, ಇಂಡಿಪೆಂಡೆಂಟ್. ಪಕ್ಷದವರ ತಮ್ಮ ಪಕ್ಷಕ್ಕೆ ಬಾ ಎಂದು ಕರೆದಿದ್ದರೂ ಸಹ ಅವರು ಪಕ್ಷಕ್ಕೆ ಹೋಗಲಿಲ್ಲ. ತನ್ನ ನಿರ್ಧಾರಗಳನ್ನು ಕಾರ್ಯಗತಗೊಳಿಸಲು ಪಕ್ಷ ಸೇರಿದರೆ ಸಾಧ್ಯವಾಗುವುದು ಎಂಬುದು ಅವರ ಅಭಿಪ್ರಾಯ. ನಿಮ್ಮ ಹಾಗೆ ಅದರಲ್ಲಿ ಯಾವ ರೀತಿಯ ಕೆಲಸ ಮಾಡಿದ್ದಾರೆ? ಮೊದಲೇ ಸಿಕ್ಕಿಂ ಅಂದರೆ ಗುಡ್ಡಗಾಡು ಪ್ರದೇಶ, ಅಲ್ಲಿಗೆ ಹೋಗಲು ರಸ್ತೆಗಳೇ ಇರುವುದಿಲ್ಲ, ನಡ್ಕೊಂಡೇ ಹೋಗಬೇಕು. ದಾರಿಯಲ್ಲಿ ಸಾಗುವವರಿಗೆ ಸುಸ್ತಾದರೆ ವಿಶ್ರಾಂತಿ ಪಡೆಯಲು ಅಲ್ಲಲ್ಲೇ ವಿಶ್ರಾಂತಿ ಧಾಮಗಳನ್ನು ನಿರ್ಮಿಸಿದ್ದಾರೆ. ಅಲ್ಲಿ ಮಹಿಳೆಯರಿಗಾಗಿ ಶೌಚಾಲಯ, ನೀರು, ಅಲ್ಲಿ ಮಹಿಳೆಯರಿಗೆ ಅವಶ್ಯಕತೆ ಇದ್ದರೆ ನ್ಯಾಪ್ಕಿನ್ ಪ್ಯಾಡ್ಗಳನ್ನು ದೊರೆಯುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕುಳಿತುಕೊಳ್ಳಲು ಜಾಗ, ಕಸ ಹಾಕಲು ತೊಟ್ಟಿ, ಪ್ಲಾಸ್ಟಿಕ್ ವಸ್ತುಗಳನ್ನು ಹಾಕಲು ದಾರಿ ಪಕ್ಕಗಳ ಪಕ್ಕದಲ್ಲಿ ಅಲ್ಲಲ್ಲೇ ಕಸದ ತೊಟ್ಟಿಗಳನ್ನು ಮಾಡಿದ್ದಾರೆ. ಯಾರೂ ಪ್ಲಾಸ್ಟಿಕ್ಗಳನ್ನು ಎಸೆಯಬಾರದು, ರಸ್ತೆ ಬದಿಯಲ್ಲಿ ಹಾಕಬಾರದು, ಎಲ್ಲೂ ಹಾಕಬಾರದು. ಆದುದರಿಂದ ಅಲ್ಲಿ ಕಸಗಳೇ ಇರೋದಿಲ್ಲ. ಕಾಡಾದರೂ ಸಹ ಯಾವುದೇ ಪ್ಲಾಸ್ಟಿಕ್ ಕಸ ಅಲ್ಲಿ ಕಾಣಸಿಕ್ಕುವುದಿಲ್ಲ. ಆರೋಗ್ಯ ಆರೋಗ್ಯ ರಕ್ಷಣೆಗಾಗಿ ತನ್ನ ಕಾರಿನಲ್ಲಿ ಆಂಬುಲೆನ್ಸ್ನಂತೆ ಬಳಸುತ್ತಿದ್ದಾರೆ.
ಅಬ್ಬಬ್ಬ, ಅಷ್ಟೆಲ್ಲ ಮಾಡಿದ್ದಾರಾ? ನಿಜವಾಗಲೂ ಗ್ರೇಟ್.
ಅಷ್ಟು ಮಾತ್ರವಲ್ಲ, ಆ ಊರಿನ ಕಾಲುದಾರಿಗಳಲ್ಲಿ ಹೋಗಬೇಕಾದ ಜಾಗದಲ್ಲಿ ಸಣ್ಣ ಸಣ್ಣ ಸೇತುವೆಗಳನ್ನು ತಮ್ಮ ಕ ಕೈಯಿಂದ ಕಾಸು ಹಾಕಿ ತಾವೇ ಕೆಲಸ ನಿಂತು ಕೆಲಸ ಮಾಡಿ ಸೇತುವೆಗಳನ್ನು ನಿರ್ಮಿಸಿದ್ದಾರೆ. ಅಂತಹ ಹತ್ತಿಪ್ಪತ್ತು ಸೇತುವೆಗಳನ್ನು ನಿರ್ಮಿಸಿದ್ದಾರೆ. ಅದೆಲ್ಲವೂ ಇವರ ಸ್ವಂತ ದುಡ್ಡಿನಿಂದ, ಅಂದರೆ ಇವರೇನು ಫಂಡಿಂಗ್ ಮಾಡಿಲ್ಲ, ಪಂಚಾಯಿತಿ ಹಣ ತಗೊಂಡಿಲ್ಲ, ಸ್ವಂತ ದುಡ್ಡಿನಿಂದ ಮಾಡಿದ್ದಾರೆ. ಇಂತಹ ಅಭಿವೃದ್ಧಿ ಕಾರ್ಯಗಳು ಇನ್ನೂ ನಡೀತಿದೆ. ಅಲ್ಲಿ ಜನಸಂಖ್ಯೆ ಮೀ ತುಂಬ ಕಡಿಮೆ, ಆದರೂ ತಮ್ಮ ಪಂಚಾಯಿತಿಯಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಇದೆ ಎಂದು ಕಂಡುಕೊಂಡು ತಾವೇ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಾರೆ. ರೈತರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ನಿಜವಾಗಲೂ ಅವರು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ನೀವು ಒಮ್ಮೆ ಅಂಥ ಕೆಲಸ ಮಾಡಿ ನೋಡಿ. ಅದಕ್ಕೆ ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಅವಕಾಶ ಕೊಡಬೇಕಲ್ಲ. ಎಲ್ಲವೂ ಭ್ರಷ್ಟಾಚಾರದಿಂದ ನಡೆಯುವಂಥ ಚುನಾವಣೆಗಳು. ಇನ್ನು ಅದಕ್ಕೆ ಕೆಲಸ ಮಾಡೋಕ್ಕೆ ಹೆಂಗೆ ಮನಸ್ಸು ಬರುತ್ತೆ ಹೇಳಿ?
ಆದರೂ ಪ್ರಯತ್ನ ಪಡಿ. <laughs>
ನಾನು ಅದನ್ನೇ ಎದುರು ನೋಡ್ತಾ ಇದ್ದೇನೆ. ಬರ್ತೀನಿ ಬಾ, ಬರ್ತೀನಿ. ನೀವಿನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿ.
ಹೌದು, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದ.